ನಾಲೆಜ್ ಇಲ್ಲ ಅವ್ರಿಗೆ. ನಮ್ಮ ಕಾಂಪಿಟೇಟಿವ್ ಆಸ್ಪಿರೆಂಟ್ಸ್ ಜೊತೆ ಆಟ ಆಡ್ತಿದ್ರ, ನಮ್ಮ ಲೈಫ್ ಜೊತೆ ಆಟ ಆಡ್ತೀರಾ. ಕೆ ಪಿ ಎಸ್ ಸಿ ಪದೇ ಪದೇ ಇದು ಮಾಡ್ತದೆ. ಕೆ ಪಿ ಎಸ್ ಸಿ ನಾಚಿಕೆ ಇಲ್ವಾ? ನಮ್ಗೆ ಹನ್ನೆರಡು ಜನಕ್ಕೆ ಕ್ವಶನ್ ಪೇಪರ್ ಕೊಡಿ ಅಂತಂದ್ರೆ ಇನ್ನು ಬಂದಿಲ್ಲ, ನಾವೇನ್ ಮಾಡೋಣ? ಕ್ವಶನ್ ಪೇಪರ್ ಬಂದಿಲ್ಲ, ಗೈಡ್ಲೈನ್ಸ್ ಇಲ್ಲ ಅಂತ ಎಕ್ಸಾಮ್ ಯಾಕೆ ನಡೆಸ್ತಾರೆ? ಇದೇನ್ ಸಣ್ಣ ಸ್ಕೂಲ? Assistant professor P A P H D ಮಾಡ್ಕೊಂಡ್ ಬಂದಿರ್ತಕ್ಕಂಥ ಅಸಿಸ್ಟೆಂಟ್ ಪ್ರೊಫೆಸರ್ ಎರಡು ಲಕ್ಷ ಸ್ಯಾಲರಿ ತಗೊಂತಾರೆ ಯು ಜಿ ಸಿ. ಅವ್ರಿಗೆ ಕಾಮನ್ ಸೆನ್ಸ್ ಬೇಡವಾ? ನಾಲೆಜ್ ಇಲ್ವಾ ಅವ್ರಿಗೆ? ನಮ್ಮ ಕಾಂಪಿಟೇಟಿವ್ ಆಸ್ಪಿರೆಂಟ್ಸ್ ಜೊತೆ ಆಟ ಆಡ್ತಿದ್ರ, ನಮ್ಮ ಲೈಫ್ ಜೊತೆ ಆಟ ಆಡ್ತೀರಾ. ಕೆ ಪಿ ಎಸ್ ಸಿ ಪದೇ ಪದೇ ಇದು ಮಾಡ್ತದೆ. ಕೆ ಪಿ ಎಸ್ ಸಿ ನಾಚಿಕೆ ಇಲ್ವಾ? ಎಷ್ಟು ಸತಿ ಇದಾಗಿರೋದು? ಹಾ, ಖರ್ಗೆ ಸಾಹೇಬ್ರು ಏನ್ ಹೇಳ್ತಿದ್ರೆ, ಬಹಳ ಪ್ರಾಂಪ್ಟ್ ಆಗಿ ನಾವು ಎಕ್ಸಾಮ್ ನಡೆಸ್ತಾ ಇದ್ದಾರೆ. ಅವರ ಒಂದು ಮಾತಿನಂತ, ಅವರ ಒಂದು ವಿಚಾರದಿಂದ ಹಿಡ್ಕೊಂಡು ನಾವೇನ್ ಮಾಡ್ತಾ ಇದೀವಿ, ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾ ಇದೀವಿ. ಇವತ್ತು ಸಿಂಧನೂರಿನಲ್ಲಿ ಸ್ಕ್ಯಾಮ್ ಆಗ್ತದೆ, ದೊಡ್ಡ ಸ್ಕ್ಯಾಮ್ ಆಗ್ತದೆ. ಸುಮಾರು ಒಂದು ನಲವತ್ತರಿಂದ ಐವತ್ತು ಬ್ಲಾಕ್ ಇದೆ. ಆ ಒಂದು ಹತ್ತು ಬ್ಲಾಕಿಗೆ ಮಾತ್ರ ಫುಲ್ ಕ್ವಶನ್ ಪೇಪರ್, ಅಂದ್ರೆ ಒಂದ್ ರೂಮಿಗೆ ಹನ್ನೆರಡು ಕ್ವಶನ್ ಪೇಪರ್ ಹೋಗಿದೆ. ಉಳಿಕಿದಿರ್ತಕ್ಕಂತ ಒಂದು ಮೂವತ್ತರಿಂದ ನಲವತ್ತು ಬ್ಲಾಕಿಗೆ ಒಂದೇ ಸೆಟ್ ಕ್ವಶನ್ ಪೇಪರ್ ಹೋಗಿದೆ, ಒಂದೇ ಸೆಟ್ ಓ ಎಂ ಆರ್ ಹೋಗಿದೆ. ಹನ್ನೆರಡು ಜನಕ್ಕೆ ಕ್ವಶನ್ ಪೇಪರ್ ಕೊಟ್ಟಿದ್ದಾರೆ, ಇನ್ನು ಹನ್ನೆರಡು ಜನಕ್ಕೆ ಕ್ವಶನ್ ಪೇಪರ್ ಕೊಟ್ಟಿಲ್ಲ. ಅವ್ರಿಗೆ ಕೊಟ್ಟಿದ್ದಾರೆ, ನಮ್ಗೆ ಕೊಡಿ ಅಂದ್ರೆ ನಾವೇನ್ ಮಾಡೋಣ ಅಂತಂದ್ರೆ ಅದು ಎಷ್ಟು ಮಟ್ಟಿಗೆ ಸ್ಕ್ಯಾಮ್ ಆಗ್ತಿರ್ಬೋದು. ಇದ್ರ ಉದ್ದೇಶ ಏನು?
ಅಣ್ಣ, ಒಳ್ಳೆ ಎಕ್ಸಾಮ್ ನಡ್ಸಕತ್ತಾರ.
ಇದು ವಿದ್ಯಾರ್ಥಿಗಳ ವಿಷಯ ಉದ್ದೇಶ ಏನಂತಂದ್ರೆ ರೀ ಎಕ್ಸಾಮ್ ಆಗ್ಬೇಕು, ರೀಕಂಡಕ್ಟ್ ಎಕ್ಸಾಮ್ ಆಗ್ಲೇಬೇಕು.
ನಾಲ್ಕು
ಸಪೋಸ್ ಆಗ್ಲಿಲ್ಲ ಅಂದ್ರೆ ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಕೆ ಪಿ ಎಸ್ ಸಿ ಮುಂದೆ ಉಗ್ರವಾದ ಹೋರಾಟ ಮಾಡೋದು ಮಾತ್ರ ಗ್ಯಾರಂಟಿ.
ಅಣ್ಣ, ಅಣ್ಣ, ರೂಮಿಗೆ ನಾಲ್ಕು ನಾಲ್ಕು ಮಂದಿ
ಇವಾಗ ತಹಸೀಲ್ದಾರ್ ಏನ್ ಮಾಡ್ತಾ ಇದಾರೆ, ಕೆಲವೊಂದಿಷ್ಟು ಜನ ಅವರಿಗೆ ಬೇಕಾಗಿರ್ತಕ್ಕಂತ ಆಸ್ಪಿರೆಂಟ್ಸ್ ಗೆ ಕರ್ಕೊಂಡು ಹೋಗಿ ಕನ್ವಿನ್ಸ್ ಮಾಡಿ ಸುಮಾರು ಒಂದು ನಲವತ್ತೈವತ್ತು ವಿದ್ಯಾರ್ಥಿಗಳಿಗೆ ಮಾತ್ರ ಎಕ್ಸಾಮ್ ಬರ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ದುಡ್ಡು.
ಮೋರ್ ದೆನ್ ನೈಂಟಿ ಜನ ಸ್ಟೂಡೆಂಟ್ಸ್ ರೋಡ್ ಅಲ್ಲಿ, ಬೀದಿಯಲ್ಲಿ, ಈ ಕಾಲೇಜ್ ಮುಂದೆ ಇರ್ತಕ್ಕಂಥ ಮೇನ್ ರೋಡ್ ಕುಷ್ಟಗಿ ಮತ್ತೆ ಸಿಂಧನೂರು ರೋಡ್ ನಲ್ಲಿ ನಾವು ಸ್ಟ್ರೈಕ್ ಮಾಡ್ತಾ ಇದೀವಿ. ತಹಸೀಲ್ದಾರ್ ಏನ್ ಮಾಡ್ತಾ ಅಂದ್ರೆ ತಮಗೆ ಬೇಕಾಗಿರ್ತಕ್ಕಂಥ ಆಸ್ಪಿರೆಂಟ್ಸ್ ನೀವು ಕರ್ಕೊಂಡು ಹೋಗಿ ಕನ್ವಿನ್ಸ್ ಮಾಡಿ, ಪಿ ಎಸ್ ಐ ಪೊಲೀಸರು ಕೂಡ ಇದರಲ್ಲಿ ಇದ್ದಾರೆ, ಕನ್ವಿನ್ಸ್ ಮಾಡ್ತಾ ಇದ್ದಾರೆ. ನಾವು ಸ್ಟ್ರೈಕ್ ಮಾಡ್ತೀವಿ ಅಂದ್ರೆ ಅವ್ನು ಸ್ಟ್ರೈಕ್ ಮಾಡ್ಕೊಂಡು ಹೋಗಿ ನೀವು ಯಾರು ಕಂಪ್ಲೇಂಟ್ ಮಾಡ್ಬೇಡಿ ಅಂತಾರೆ. ಇದ್ರ ಉದ್ದೇಶ ಏನು? ಇವ್ರ ಅಧಿಕಾರಿಗಳ ಉದ್ದೇಶಗಳನ್ನು ಇವರು ಡಿ ಸಿ ಅವ್ರಿಗೆ ಗೊತ್ತಾಗಲ್ವಾ? ಗೈಡ್ ಲೈನ್ಸ್ ಇಲ್ವಾ ಇವರಿಗೆ? K P S
ಏ ಹಂಡ್ರೆಡ್ ಪರ್ಸೆಂಟ್ ರೊಕ್ಕ ತಿಂದಾರ.
ಓ ಬ್ರದರ್,
ಬರ್ರಿ, ನಾವು
ಮೀಡಿಯಾ
ಸೆಂಟರ್ ಕಿತ್ತಕತ್ತಲ್ಲ.
ನೋಡ್ರಿ,
ನೋಡ್ರಿ, ಇಲ್ಲಿ ನೋಡ್ರಿ,
ಏ ಕೇಳ್ರಿ, ಎಲ್ಲಾರು ಕೇಳ್ರಿ, ಎಲ್ಲಾರು ಕೇಳ್ರಿ ಮೊದಲು.
ಹಲೋ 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 ಹಲೋ, ಕೇಳಿ. ಏ ಒಂದ್ ನಿಮಿಷ ಕೇಳ್ರಪ್ಪ. ಏ ಕೇಳ್ರಿ, ಏ ಒಂದ್ ನಿಮಿಷ ಕೇಳ್ರಿ. ಹಲೋ ಕೇಳಿ. ಆಯ್ತ್. ಏ ಒಂದ್ ಕೇಳ್ರಪ್ಪ. ಇಲ್ಲಿ ನೋಡಿ, ಈಗ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ ನಿಮ್ಗೆ, ಯಾರು ಎಕ್ಸಾಮ್ ಬರಿಬೇಕಂತಿದ್ರಿ ಅವ್ರಿಗೆ ಒಳಗಡೆ ಅವಕಾಶ ಕೊಡ್ತೀವಿ, ಅವ್ರು ಓದ್ಕೊ. ಇಲ್ಲ.